ಚಿಕ್ಕಬಳ್ಳಾಪುರದಲ್ಲಿ ಮುಂದುವರಿದ ಅಭಿವೃದ್ಧಿ ಕೆಲಸಗಳು. ಐದನೇ ವಾರ್ಡಿನ ತಿಮ್ಮಕ್ಕ ಬಡಾವಣೆಯಲ್ಲಿ ಚರಂಡಿ ಕಾಮಗಾರಿಗೆ ಚಾಲನೆ. ಚುನಾವಣಾ ಪೂರ್ವದಲ್ಲಿ ನೀಡಿದ ಭರವಸೆ ಈಡೇರಿಸಿದ ವಿಶ್ವಾಸ. ಚುನಾವಣಾ ಪೂರ್ವದಲ್ಲಿ ನೀಡುವ ಭರವಸೆಗಳನ್ನ ಮಾಡುವ ಆರೋಪಗಳನ್ನ ಬಹುಶಃ ಯಾವುದೇ ರಾಜಕಾರಣಿ ನೆನಪಿನಲ್ಲಿಟ್ಕೊಳ್ಳೋದು ಅಪರೂಪ. ಆದರೆ ಚಿಕ್ಕಬಳ್ಳಾಪುರ ನಗರಸಭಾ ಉಪಾಧ್ಯಕ್ಷ ನಾಗರಾಜ್ ನೀಡಿದ ಎಲ್ಲ ಭರವಸೆ ಈಡೇರಿಸಿದ ವಿಶ್ವಾಸವನ್ನ ವಾರ್ಡಿನ ಜನತೆಯೇ ವ್ಯಕ್ತಪಡಿಸಿದ್ದಾರೆ. ಎತ್ತ ನೋಡಿದ್ರೆ ಸಿದ್ಧವಾದ ಸುಸಜ್ಜಿತ ಸಿಸಿ ರಸ್ತೆ, ಅತ್ತ ನೋಡಿದ್ರೆ ಸಿದ್ಧವಾಗ್ತಿರೋ ಸಿಸಿ ಚರಂಡಿ ಕಾಮಗಾರಿ. ಇವು ಕಾಣಿಸಿದ್ದು ಚಿಕ್ಕಬಳ್ಳಾಪುರದ ತಿಮ್ಮಕ್ಕ ಬಡಾವಣೆಯಲ್ಲಿ. ಹೊಸದಾಗಿ ನಿರ್ಮಾಣವಾದ ಈ ಬಡಾವಣೆಯಲ್ಲಿ ಅಭಿವೃದ್ಧಿ ಎಂಬ ಹೆಸರನ್ನೇ ಬಡಾವಣೆ ಜನತೆ ಕೇಳಿರ್ಲಿಲ್ವಂತೆ. ಆದ್ರೆ ನಾಗರಾಜ್ ಅವರು ಸದಸ್ಯರಾದ ನಂತರ ಬಡಾವಣೆಯನ್ನ ಮಾದರಿಯಾಗಿ ರೂಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅನ್ನೋದು ವಾರ್ಡಿನ ಜನತೆಯ ಅಭಿಪ್ರಾಯ ಆಗಿದೆ. ಇಂದು ಇದೇ ತಿಮ್ಮಕ್ಕ ಬಡಾವಣೆಯಲ್ಲಿ ಚರಂಡಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಈ ವೇಳೆ ವಾರ್ಡಿನ ನಾಗರಿಕರು ಖುಷಿಯಿಂದಲೇ ಭಾಗವಹಿಸಿದ್ರು. ಎಂಜಿ ರಸ್ತೆಯಿಂದ ತಿಮ್ಮಕ್ಕ ಬಡಾವಣೆಯ ಕೊನೆಯವರೆಗೂ ನಿರ್ಮಾಣವಾಗ್ತಿರುವ ಈ ಚರಂಡಿ ಕಾಮಗಾರಿ ಪೂರ್ಣಗೊಂಡ್ರೆ ಎಷ್ಟೇ ಮಳೆಯಾದರೂ ಬಡಾವಣೆಯ ನಾಗರಿಕರ ಮನೆಗಳಿಗೆ ನೀರು ನುಗ್ಗುವ ಯಾವುದೇ ಆತಂಕ ಇರೋದಿಲ್ಲ ಅಂತಾರೆ ಸ್ಥಳೀಯರು.
ಚಿಕ್ಕಬಳ್ಳಾಪುರದ ಇತಿಹಾಸದಲ್ಲಿ ಐದನೇ ವಾರ್ಡು ಅಂತೇಳಿ ಆಗಿ, ಮೊದಲು ಆರಿತ್ತು, ಎರಡಿತ್ತು, ಇವೆಲ್ಲ ಆದಮೇಲೆ ಐದನೇ ವಾರ್ಡಿಗೆ ಬಂದಿದೆ. ಆದರೂ ಅಭಿವೃದ್ಧಿ ಆಗಿರೋದು ಇದರಲ್ಲೇ, ಇದೇ ವಾರ್ಡಲ್ಲೇ. ಇದೇ ವಾರ್ಡ್ ಆದಮೇಲೆ ಡಾಕ್ಟರ್ ನಮ್ಮ ನಾಗರಾಜ್ ಅವರು ಕೌನ್ಸಿಲರ್ ಆದಮೇಲೆ, ಕಾರ್ಪೊರೇಟ್ ಆದಮೇಲೆ ನಮ್ಮ ವಾರ್ಡ್ ಭಾಳ ಇಂಪ್ರೂವ್ ಆಗ್ತಾಯಿದೆ. ಒಳ್ಳೆ ರಸ್ತೆಗಳಾಗಿದೆ, ಚರಂಡಿಗಳಾಗಿದೆ, ಎಲ್ಲ ಉತ್ ಉನ್ನತವಾದ ಮಟ್ಟದಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಇದು ನಮಗೆ ಪ್ರಶಂಸನೀಯ. ಅವ್ರು ಕೊಡ್ತಕ್ಕಂಥ ಗೌರವ ಮತ್ತು ಮುಂದೇನು ಇದೇ ರೀತಿ ಮಾಡಲಿ ಅಂತೇಳಿ ಅವ್ರನ್ನ ಅಭಿನಂದಿಸುತ್ತೇನೆ. ಭಾಳ ಮ ಹೇಳಿದ್ನಲ್ಲ, ಇದು ಮೊದಲಿಗಿಂತ ಇದು ಭಾಳ ಉತ್ತಮವಾಗಿರೋದು. ಮೊದಲೇನು ರೋಡುಗಳಂತಿತ್ತು ಅಷ್ಟೇ ಹೆಸರು, ಮಧ್ಯೆ ಮಧ್ಯೆ ಹಾಂ ಸಿ ಇದು ಕಾಂಕ್ರೀಟ್ ರೋಡ್ ಆಗಿರೋದ್ರಿಂದ ಭಾಳ ಉತ್ತಮವಾಗಿದೆ.
ಸಿ ಸಿ ರೋಡ್.
ಭಾಳಷ್ಟು ದಿನ ಸುಭಿಕ್ಷವಾಗಿ ಇರುತ್ತಿದು ರೋಡು. ತೊಂದರೆಗಳು ಅನುಭವಿಸಿದೆ, ಮಕ್ಕಳು ಬಿದ್ದಿರೋದು, ಗಾಡಿಗಳಲ್ಲಿ ಓಡಾಡೋರೆಲ್ಲ ಆಕ್ಸಿಡೆಂಟ್ಗಳಾಗಿರೋದು ಎಲ್ಲ ಆಗಿರುತ್ತೆ. ಇದು ಸು ಸುರಕ್ಷಿತವಾಗಿದೆ ಇದು ರಸ್ತೆ.
ಅಲ್ಲದೆ ಸಿಸಿ ರಸ್ತೆ ಕಾಮಗಾರಿಗಳು ಈಗಾಗಲೇ ಪೂರ್ಣಗೊಂಡಿದ್ದು ಬಡಾವಣೆ ಇದೀಗ ನಗರಕ್ಕೆ ಮಾದರಿಯಾಗಿ ರೂಪುಗೊಂಡಿದೆ. ಈ ವೇಳೆ ಮಾತನಾಡಿದ ಈ ವಾರ್ಡಿನ ನಗರಸಭಾ ಸದಸ್ಯರು ಹಾಗೂ ಉಪಾಧ್ಯಕ್ಷ ನಾಗರಾಜ್, ಚಿಕ್ಕಬಳ್ಳಾಪುರದ ಎಲ್ಲ ವಾರ್ಡ್ಗಳಲ್ಲಿಯೂ ಭರದಿಂದ ಕಾಮಗಾರಿಗಳು ನಡೀತಿವೆ. ಎಲ್ಲ ಸದಸ್ಯರು ತಮ್ಮ ವಾರ್ಡ್ಗಳ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದಾರೆ. ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸವಾಗ್ತಿದೆ. ಚಿಕ್ಕಬಳ್ಳಾಪುರ ಸುಂದರ ಹಾಗೂ ಸ್ವಚ್ಛ ನಗರ ಮಾಡಲು ಎಲ್ಲರ ಸಹಕಾರ ಸಿಗ್ತಾ ಇದೆ. ಚುನಾವಣಾ ಪೂರ್ವದಲ್ಲಿ ನೀಡಿದ್ದ ಭರವಸೆಯಂತೆ ತಿಮ್ಮಕ್ಕ ಬಡಾವಣೆಯಲ್ಲಿ ಚರಂಡಿ ಕಾಮಗಾರಿ ನಡೀತಿದೆ. ಈಗಾಗಲೇ ಸಿಸಿ ರಸ್ತೆಗಳು, ಚರಂಡಿಗಳು, ಬೀದಿ ದೀಪಗಳ ಸಮಸ್ಯೆ ಪರಿಹರಿಸಲಾಗಿದೆ ಎಂದರು. ಈ ಬಡಾವಣೆಗೆ ಈಗಾಗಲೇ ಕೊಳವೆ ಬಾವಿಯೊಂದನ್ನು ಕೊರೆಸಲಾಗಿದೆ. ನೀರು ಉತ್ತಮವಾಗಿ ಸಿಕ್ಕಿದ್ದು ಮುಂದಿನ ಒಂದು ವಾರದಲ್ಲಿ ಸಂಪರ್ಕ ಕಲ್ಪಿಸಲಾಗುವುದು. ಚುನಾವಣಾ ಪೂರ್ವದಲ್ಲಿ ನೀಡಿದ್ದ ಎಲ್ಲ ಭರವಸೆಗಳನ್ನು ಈಡೇರಿಸಲಾಗುತ್ತಿದೆ. ಕೆಲಸ ಮಾಡಿದವರನ್ನ ಜನ ಮತ್ತೆ ಆಯ್ಕೆ ಮಾಡಲಿದ್ದಾರೆ. ಕೆಲಸ ಮಾಡದಿದ್ರೆ ಯಾರೂ ಸಹಕಾರ ನೀಡಲ್ಲ ಎಂಬುದು ಸತ್ಯ. ಆದ್ರೆ ಚುನಾವಣಾ ಪೂರ್ವದಲ್ಲಿ ಮಾತು ಕೊಟ್ಟು ಮರೆಯೋ ರಾಜಕಾರಣಿ ನಾನಲ್ಲ. ಕೊಟ್ಟ ಮಾತಿನಂತೆ ಎಲ್ಲ ಭರವಸೆ ಈಡೇರಿಸೋದಾಗಿ ಹೇಳಿದ್ರು.
ಚಿಕ್ಕಬಳ್ಳಾಪುರದ ಮೂವತ್ತೊಂದು ವಾರ್ಡಲ್ಲಿ ಅಭಿವೃದ್ಧಿ ಪರ್ವ ನಿರಂತರವಾಗಿ ಕೆಲಸಗಳು ನಡೀತಾ ಇದೆ. ನಾಗರಿಕರು ಚುನಾವಣೆ ಪೂರ್ವದಲ್ಲಿ ಎಲೆಕ್ಟೆಡ್ ಆಗುವಂಥ ಬಾಡಿ ಕೌನ್ಸಿಲರ್ಸ್ ಏನು ಮಾತು ಕೊಟ್ಟಿರ್ತಾರೆ ಅದರಂತೆ ಪ್ರತಿಯೊಂದು ವಾರ್ಡಲ್ಲೂ ಕೂಡ ಮೂವತ್ತೊಂದು ನಗರಸಭಾ ಸದಸ್ಯರುಗಳು ಕೂಡ ಹೆಚ್ಚಿನ ರೀತಿಯಲ್ಲಿ ವಾರ್ಡ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಚರಂಡಿ ಕಾಮಗಾರಿ, ರಸ್ತೆ ಕಾಮಗಾರಿ, ಮೂಲಭೂತ ಸೌಕರ್ಯಗಳ ಕಾಮಗಾರಿ, ಎಲ್ಲಿ ಸಮಸ್ಯೆ ಹೇಳ್ತಾರೋ ಅಲ್ಲಿ ಸ್ಪಂದಿಸುವಂಥ ಕೆಲಸ ಆಗಿ ಕೆಲಸಗಳಾಗ್ತಾ ಇದೆ. ಅದೇ ರೀತಿ ಚಿಕ್ಕಬಳ್ಳಾಪುರ ನಗರದಲ್ಲಿ ನಾಗರಿಕರು ನಾಗರಿಕರು ಕೂಡ ಸಹಕರಿಸ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಸ್ವಚ್ಛ ನಗರ ಆಗಬೇಕು, ಸುಂದರ ನಗರ ಆಗಬೇಕು. ಪ ಇದು ಇವತ್ತು ಪ್ರವಾಸಿ ತಾಣ ಆಗಿ ಬೆಳೀತಾ ಇದೆ. ಆದ್ದರಿಂದ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಯೊಬ್ಬರೂ ಕೂಡ ಸಹಕರಿಸ್ತಾ ಇರೋದ್ರಿಂದ ನಾವು ಯಶಸ್ಸು ಕಾಣಲಿಕ್ಕೆ ಅನುವಾಗಿದೆ. ಅದೇ ರೀತಿ ನಮ್ಮ ತಿಮ್ಮಪ್ಪ ಬಡಾವಣೆಯಲ್ಲಿ ನಾವು ಚುನಾವಣೆ ಪೂರ್ವದಲ್ಲಿ ಏನು ಮಾತು ಕೊಟ್ಟಿದ್ವಿ ಅದು ಪ್ರತಿ ಕ್ಷಣ ನೆನಪಾಗ್ತಾ ಇರುತ್ತೆ. ಅದರಿಂದ ಏನು ರಸ್ತೆಗಳು ಮತ್ತು ಚರಂಡಿಗಳು, ಮೂಲಭೂತ ಸೌಕರ್ಯಗಳ ಬಗ್ಗೆ, ಅದೇ ರೀತಿ ವಾಟರ್ ಪ್ರಾಬ್ಲಮ್ ಇತ್ತು, ಲೈಟ್ಸ್ ಪ್ರಾಬ್ಲಮ್ ಇತ್ತು, ಪ್ರತಿಯೊಂದು ಕೂಡ ಹೆಚ್ಚು ಸಮಯ ಅದರಿಗೆ ಕೊಟ್ಟು ಕೂಡ ಈ ದಿನ ರಸ್ತೆಗಳು ಮತ್ತು ಸೀಸೆ ಇದು ಚರಂಡಿ ಕಾಮಗಾರಿಗಳು, ಅದೇ ರೀತಿ ವಾ ಮೊನ್ನೆ ತಾನೇ ಒಂದು ಕೊಳವೆ ಬಾವಿ ಸಕ್ಸಸ್ ಆಗಿದೆ. ಇನ್ನೇನು ವಾರದಲ್ಲಿ ಎಲ್ಲ ಮನೆಗಳಿಗೂ ನೀರು ತಲುಪಿಸುವಂಥ ಕೆಲಸ ಆಗುತ್ತೆ. ನಿಜವಾಗ್ಲೂ ಪ್ರತಿಯೊಂದು ಕೆಲಸ ಹೇಳಿರೋಂಥ ಕೆಲಸ ನಾವು ಮಾಡಿಸಿದಾಗ ನಮಗೆ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಯಾಕಂತ ಹೇಳಿದ್ರೆ ಈಗ ತಾನೇ ನಮ್ಮ ಗೋವಿಂದ ಸ್ವಾಮಿ ಸಾರು ನಾಲ್ಕು ಮಾತು ಹೇಳಿದ್ರು, ಮಧು ಅಣ್ಣ ಸರ್ ನಾಲ್ಕು ಮಾತು ಹೇಳಿದ್ರು. ನಾವು ನಾವು ಮಾಡಿ ಮರ್ತಿರ್ತಕ್ಕಂಥ ಕೆಲಸಗಳು ನೆನಪು ಮಾಡಿದಾಗ ಭಾಳ ಖುಷಿ ಆಗುತ್ತೆ. ಅದೇ ರೀತಿ ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ ತಗೊಂಡು ನಗರ ಒಂದು ಸ್ವಚ್ಛ ನಗರ, ಸುಂದರ ನಗರ ಆಗೋದಕ್ಕೆ ಪ್ರತಿಯೊಬ್ಬರು ಪಣ ತೊಟ್ಟಬೇಕು, ನಾಗರಿಕರು ಮತ್ತು ಜನಪ್ರತಿನಿಧಿಗಳಂತೇಳಿ ಹೇಳ್ತೀನಿ.
ಮತ್ತೊಮ್ಮೆ ನೀವೇ ಆಯ್ಕೆ ಆಗಬೇಕು ಅಂತ ಹೇಳಿದ್ರಲ್ಲ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್? ನಿಜವಾಗ್ಲೂ ಅವರ ಒಂದು ಆ ಒಂದು ಮಾತಿಗೆ ಭಾಳ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಮಾತು ಕೊಟ್ಟಿದ್ದಾಗ ನಾವು ನಡ್ಕೊಂಡಿದ್ರೆ ನಾವೆಲ್ಲಿದ್ರೂ ಕೂಡ ಅವ್ರು ಆಯ್ಕೆ ಮಾಡ್ತಾರೆ. ಕಾರಣ, ಚುನಾವಣೆ ಪೂರ್ವದಲ್ಲಿ ಹೇಳಿರೋ ಮಾತು ತಿರುಗಿ ನಾವು ಚುನಾವಣೆ ಆದಮೇಲೆ ನಡ್ಕೊಂಡಿರಾ ನಾವು ಮೊದಲು ಒಂದು ರೀತಿ ಕಾರ್ಮಿಕರ ಥರ ಬಂದು ಆಮೇಲೆ ರಾಜರ ಥರ ಆಗೋದನ್ನು ಯಾರೂ ಮಾಡಬಾರ್ದು. ಅದರಿಂದ ಆ ರೀತಿ ರಾಜರ ಥರ ಮಾಡಿದವ್ರನ್ನ ಅವರೇ ಮತ ಕೊಡ್ದಿರ ವಾಪಸ್ ಕಳಿಸ್ತಾರೆ. ಕರೆಕ್ಟಾಗಿ ಕೆಲಸ ಮಾಡಿರೋರ್ನ ಅವರೇ ಆಯ್ಕೆ ಮಾಡ್ತಾರೆ. ಅದರಿಂದ ನಾಗರಿಕರು ಯಾವತ್ತಿದ್ರೂ ಕೂಡ ಭಾಳ ಬುದ್ಧಿವಂತರು, ಪ್ರತಿಯೊಂದನ್ನು ಆಲಿಸ್ತಾರೆ. ಯಾರು ಅವ್ರ ಮೈಂಡ್ಸೆಟ್ನ ತಾಳೆ ಮಾಡೋಕ್ಕಾಗೋದಿಲ್ಲ. ಅವರ ಅವರ ಒಂದು ಏನು ತೀರ್ಮಾನ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಭಾಳಷ್ಟು ಜನ ಗಲ್ ಗೆಲ್ಬೇಕಾಗಿರೋರು ಸೋಲ್ತಾರೆ ಅಂತ ಹೇಳಿದ್ರೆ ಅದು ನಾಗರಿಕರು ಯೋಚನೆ ಮಾಡಿ ಮತ ಕೊಡೋವಂಥದ್ದಾಗುತ್ತೆ.
ಸರ್, ಅಧ್ಯಕ್ಷರು ಕಳೆದ ಹತ್ತು ದಿನಗಳಿಂದ ಕಾಣಿಸ್ತಾ ಇಲ್ಲ, ಏನು ಸರ್ ಇದು ಕಾರಣ ಏನು ಮತ್ತೆ ಯಾವ ರೀತಿ ಆಡಳಿತ?
ಸರ್, ಇಲ್ಲಿ ಏನಾಗ್ತಾ ಇದೆ, ಈಗ ತಾನೇ ಮೊನ್ನೆ ತಾನೇ ಒಂದು ಚುನಾವಣೆ ಆಯಿತು, ಯಾವುದು ನಮ್ಮ ಒಂದು ಸ್ಥಾಯಿ ಸಮಿತಿ ಚುನಾವಣೆ ಆಯಿತು. ಅದರಲ್ಲಿ ಕೂಡ ಅವಿರೋಧವಾಗಿ ಸುಬ್ರ ಸುಬ್ರಹ್ಮಣ್ಯಾಚಾರ್ಯ ಅವರು ಆಯ್ಕೆಯಾಗಿದ್ದಾರೆ. ಮೇ ಬಿ ವರ್ಕ್ ಚೇರ್ಮನ್ ಅಂತ ಹೇಳಿದ್ರೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಎಂಬತ್ತು ಪರ್ಸೆಂಟು ಕಂಪ್ಲೀಟ್ ವರ್ಕು ಅವ್ರ ಹ್ಯಾಂಡ್ಗೆ ಬರುತ್ತೆ. ಆಗ ಎಲ್ಲಿ ವರ್ಕ್ ಸಂಬಂಧಪಟ್ಟಿರೋ ಮೂಲಭೂತ ಸೌಕರ್ಯಗಳ ಬಗ್ಗೆ ಚೇರ್ಮನ್ ಇದ್ದಾಗ ಅಧ್ಯಕ್ಷರು ಯಾವ ಕಾರಣದಿಂದ ಮನೆಗೆ ಹೋದ್ರು ಅಂತ ಗೊ- ಎಲ್ಲಿ ಎಲ್ಲಿ ಹೋಗಿದ್ರು ಅನ್ನೋದಕ್ಕಿಂತ ಮುಖ್ಯವಾಗಿ ಪ್ರತಿಯೊಂದು ಕೆಲಸ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಆಗ್ತಾ ಇದೆಯಾ ಅನ್ನೋದು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ ಸರ್. ಅಧ್ಯಕ್ಷರು ಮೇ ಬಿ ಇವತ್ತು ಅಥವಾ ನಾಳೆ ಬರ್ಬೋದು ಕೂಡ ನಗರಸಭೆಗೆ ಅನ್ನೋ ನನ್ನ ಭಾವನೆ.
ತಿಮ್ಮಕ್ಕ ಬಡಾವಣೆಯ ನಿವಾಸಿ ಮಾತನಾಡಿ, ರಾತ್ರಿ ವೇಳೆ ಈ ಬಡಾವಣೆಯಲ್ಲಿ ಸಂಚರಿಸಲು ಹೆದರುವ ಸ್ಥಿತಿ ಹಿಂದೆ ಇತ್ತು. ಆಗಿನ ಶಾಸಕರು ಸಚಿವರು ಆಗಿದ್ದ ಡಾಕ್ಟರ್ ಕೆ ಸುಧಾಕರ್ ಅವರ ಸಹಕಾರದಿಂದ ವಾರ್ಡಿನ ಸದಸ್ಯ ನಾಗರಾಜ್ ಅವರು ಮೂಲ ಬಡಾವಣೆಗೆ ಅಗತ್ಯವಿರುವ ಎಲ್ಲ ಸೌಕರ್ಯ ಒದಗಿಸಿದ್ದಾರೆ. ಶೇಕಡಾ ತೊಂಬತ್ತೊಂಬತ್ತರಷ್ಟು ಕೆಲಸಗಳು ಬಡಾವಣೆಯಲ್ಲಿ ಮುಗಿದಿವೆ. ಹಾಗಾಗಿ ಅಂತಹ ಸದಸ್ಯರು ಸಿಕ್ಕಿರೋದು ಈ ವಾರ್ಡಿನ ಜನತೆಯ ಪಾಲಿಗೆ ವರದಾನವಾಗಿದೆ. ನಾಗರಾಜ್ ಅವರು ವಾರ್ಡ್ಗೆ ಮಾತ್ರ ಸೀಮಿತವಾಗದೆ ಇಡೀ ನಗರದಾದ್ಯಂತ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದ್ದಾರೆ ಎಂದರು. ನಾಗರಾಜ್ ಅವರು ಸದಸ್ಯರಾದ ನಂತರ ವಾರ್ಡಿನ ಅಭಿವೃದ್ಧಿ ಉತ್ತುಂಗದಲ್ಲಿದೆ. ಮೂಲ ಸೌಕರ್ಯಗಳ ಕೊರತೆ ಇಲ್ಲದಂತೆ ನಡೆದುಕೊಂಡಿದ್ದಾರೆ. ಸಿಸಿ ರಸ್ತೆ, ಕುಡಿಯುವ ನೀರು, ಚರಂಡಿ, ಬೀದಿ ದೀಪಗಳ ಅಳವಡಿಕೆ ಸೇರಿದಂತೆ ಎಲ್ಲಾ ರೀತಿಯ ಅಭಿವೃದ್ಧಿ ಕಾಣ್ತಿದೆ. ಯುಜಿಡಿ ಸಮಸ್ಯೆ ಎದುರಾಗದಂತೆ ಎಚ್ಚರ ವಹಿಸುತ್ತಿದ್ದಾರೆ. ಒಟ್ನಲ್ಲಿ ತಿಮ್ಮಕ್ಕ ಬಡಾವಣೆಯಲ್ಲಿ ಎಲ್ಲಾ ಸಮಸ್ಯೆಗಳು ಪರಿಹಾರವಾಗಿದೆ ಅಂತ ಹೇಳಿದರು.
ನನ್ನ ಹೆಸರು ಮಧು ಅಂತ, ಚಿಕ್ಕಬಳ್ಳಾಪುರದ ಐದನೇ ವಾರ್ಡಿನ ನಿವಾಸಿ. ಮೊದಲು ಈ ವಾರ್ಡ್ನಲ್ಲಿ ರಾತ್ರಿ ಎಂಟು ಗಂಟೆ ಆಯ್ತಂದರೆ ಓಡಾಡೋದಕ್ಕೆ ಭಯ ಆಗ್ತಾಯಿತ್ತು. ಅದಾದ ಸಂದರ್ಭದಲ್ಲಿ ನಮ್ಮ ಚಿಕ್ಕಬಳ್ಳಾಪುರದ ಆಗಿನ ಶಾಸಕರು ಹಾಗೂ ಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರ ಒಂದು ಅಭಿವೃದ್ಧಿ ಹರಿಕಾರ ಅಂತೇಳಿ ಅವರು ಕ್ಷೇತ್ರಾದ್ಯಂತ ಹೆಂಗೆ ಹೆಸರು ಮಾಡಿದ್ರು, ಹಂಗೆ ನಮ್ಮ ಚಿಕ್ಕಬಳ್ಳಾಪುರದ ಐದನೇ ವಾರ್ಡಿನಲ್ಲಿ ನಮ್ಮ ಮೂಲಭೂತ ಸೌಕರ್ಯಗಳು ಜನಗಳಿಗೆ ಏನೇನು ಅನುಕೂಲ ಆಗಬೇಕು ಅದನ್ನೆಲ್ಲ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ನಗರಸಭಾ ಸದಸ್ಯರು ಹಾಗೂ ಉಪಾಧ್ಯಕ್ಷರು, ಚಿಕ್ಕಬಳ್ಳಾಪುರ ನಗರಸಭೆ ಉಪಾಧ್ಯಕ್ಷರಾದ ಜೆ ನಾಗರಾಜ್ರವ್ರಿಗೆ ನಮ್ಮ ವಾರ್ಡಿನ ಜನತೆಯ ಪರವಾಗಿ ಮೊದಲು ಕೃತಜ್ಞತೆಗಳು ಹೇಳ್ತೇವೆ. ಒಳ್ಳೆ ನೀರಿನ ಬೋರ್ವೆಲ್ಗಳಾಗಲಿ, ಒಂದು ಲೈಟಿಂಗ್ ಆಗಲಿ, ಈಗ ಮೋರಿಗಳು ಎಲ್ಲನೂ ಮಾಡಿದ್ದಾರೆ. ನಮ್ಮ ವಾರ್ಡ್ನಲ್ಲಿ ಒಂದು ತೊಂಬತ್ತೊಂಬತ್ತು ಭಾಗ ಎಲ್ಲ ಸಂಪೂರ್ಣವಾಗಿ ಕೆಲಸಗಳು ಮುಗಿದಿದೆ. ಮುಂದಿನ ಬರ್ತಕ್ಕಂಥ ಇನ್ನೇನು ಎರಡು ತಿಂಗಳಿಗೆ ನಗರಸಭೆ ಚುನಾವಣೆ ಬರ್ತದೆ. ನಮ್ಮ ವಾರ್ಡ್ನಲ್ಲಿ ಮತ್ತೇನು ಅವರೇನೆ ಇಲ್ಲಿ ಜೈಬೇರಿ ಬರ್ಸ್ತಾರೆ. ಜೈಬೇರಿ ನಾವೆಲ್ಲ ಅವ್ರೊಟ್ಟಿಗೆ ಇರ್ತೇವೆ. ಯಾಕೆ ಅಂತ ಹೇಳಿದ್ರೆ ಒಳ್ಳೆ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ಅವರು ಬರೀ ಒಂದು ವಾರ್ಡಿಗೆ ಸೀಮಿತವಾಗಿ ನಗರಸಭೆ ಉಪಾಧ್ಯಕ್ಷರಾಗಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಾಗ್ತಾ ಇದೆ, ವಾರ್ಡ್ಗಳೆಲ್ಲ ಮೂವತ್ತೊಂದು ವಾರ್ಡ್ಗಳಲ್ಲೂ ಅವರು ಹೋರಾಡಿ ಸುಮಾರು ಹಲವಾರು ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಆಶ್ರಯ ಕಮಿಟಿ ಅನ್ಶಿವಮ್ನವ್ರು ಕೊಟ್ಟಿರ್ತಕ್ಕಂಥ ಸೈಟ್ಗಳ ವಿಚಾರದಲ್ಲಿ ಅಲ್ಲಿ ರಸ್ತೆಗಳಿರಲಿಲ್ಲ, ಮೂಲಭೂತ ಸೌಕರ್ಯಗಳಿರಲಿಲ್ಲ. ಅಲ್ಲಿನ ಕೂಲಿ ಕಾರ್ಮಿಕರಿಗೆ ಅಲ್ಲಿ ಹಂಚಿರ್ತಕ್ಕಂಥ ಬಡಬಗ್ಗರಿಗೆ ಹಂಚಿರುವಂಥ ಸೈಟ್ಗಳಲ್ಲಿ ಹೋಗಿ ಅವರು ಜೆ ನಾಗರಾಜ್ ಅವರು ಅವರಿಗೆಲ್ಲ ಮೂಲಭೂತ ಸೌಕರ್ಯಗಳು ಕೊಡಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ ಅಂಥೇಳಿ ಈ ವಾರ್ಡಿನ ಜನತೆ ಪರವಾಗಿ ನಾನು ಮತ್ತೊಮ್ಮೆ ಅವರಿಗೆ ಕೃತಜ್ಞತೆಗಳು ಹೇಳಲಿಕ್ಕೆ ಬಯಸ್ತೇನೆ.
Jangalahalli Ashwath, Power News one, Chikkaballapur.